ಆತ್ಮೀಯ ಬಂಧುಗಳೇ, ನಾವು ನಿತ್ಯ ಜೀವನದಲ್ಲಿ ಕಾಣ್ತಾ ಇದ್ದೇವೆ, ಸಮಸ್ಯೆಗಳಿರುವುದು ಬೇರೆ, ಆದರೆ ನಾವು ಹೊರಗಡೆಗೆ ಕೇಳ್ತಾ ಇರ್ತಕ್ಕಂಥ ಪರಿಹಾರಗಳು ಬೇರೆ ಅಂತ. ಎಲ್ಲ ಶಾಸ್ತ್ರಗಳಲ್ಲಿ, ಎಲ್ಲ ಮಹಾತ್ಮರ ಜೀವನದಲ್ಲಿ ಅವು ಮೂಲಭೂತವಾದ ಸಮಸ್ಯೆಗೆ ಮೂಲಭೂತವಾದಂಥ ಪರಿಹಾರಗಳೇ ಇವೆ. ಆದರೆ ನಾವೇನು ತಿಳ್ಕೊತಾ ಇದ್ದೇವೆ ಅಂದರೆ, ಈಗ ನಾವು ಉದಾಹರಣೆಗೆ ಒಂದು ಯಾವುದೋ ಹಣಕಾಸಿನ ತೊಂದರೆಯಿಂದ ನಾನು ನರಳ್ತಾ ಇದ್ದೇನೆ, ಆದರೆ ನನಗೆ ಹೊರಗಡೆಗೆ ಆತ್ಮತತ್ವ, ಪ್ರೀತಿ ಅಂಥದ್ದು ಇಂಥದ್ದೆಲ್ಲ ದೊಡ್ಡ ದೊಡ್ಡ ವಿಚಾರಗಳನ್ನು ನಾನು ಕೇಳ್ತಾ ಇದ್ದೇನೆ. ಹಾಗಾದರೆ ಈ ನನ್ನ ಸಮಸ್ಯೆಗೆ ಅದರಲ್ಲಿ ಏನು ಪರಿಹಾರ ಸಿಗುತ್ತೆ ಅನ್ನುವಂಥದ್ದು ಸಾಮಾನ್ಯರ ಪ್ರಶ್ನೆ. ಅದರ ನಮ್ಮ ಸಮಸ್ಯೆಯ ಮೂಲವನ್ನು ಹುಡುಕ್ತಾ ಹೋದಂತೆ ನಮಗೆ ಈ ಮೂಲಭೂತವಾದಂಥ ಮಹಾತ್ಮರು ಕೊಟ್ಟಿರ್ತಕ್ಕಂಥ ಉತ್ತರವೇ ಪರಿಹಾರ ಅನ್ನೋದು ಗೊತ್ತಾಗುತ್ತೆ. ಹೇಗೆ ಅಂತಂದರೆ, ಈಗ ಆರ್ಥಿಕ ಪರಿಸ್ಥಿತಿಗೆ ಸಿಕ್ಕಾಕೊಂಡಿರ್ತಕ್ಕಂಥದ್ದು ನನ್ನ ಮಾನಸಿಕ ಸ್ಥಿತಿ. ಯಾವುದೋ ಸಾಲವನ್ನು ಪಡಿಬೇಕು, ಸಾಲವನ್ನು ಪಡೆದು ನಾನು ಈ ಕಾರ್ಯ ಮಾಡಬೇಕು ಅಂತ ಪ್ರೇರಣೆಗೊಳ್ಳುವುದು ಮನಸ್ಸಿಗೆ. ಆದರೆ ಆ ಸಾಲದಿಂದ ನಾನು ಪಾರಾಗಬೇಕು ಅಂತ ನನ್ನ ಒದ್ದಾಟ ಇರುವಾಗ ಹೊರಗಡೆಗೆ ಇನ್ನೊಂದು ಏನೋ ಬೇರೆ ಬೇರೆ ಹೇಳಿದ್ರು ಕೂಡ ನಮ್ಮ ಮನಸ್ಸಿಗೆ ಅದು ಹೋಗುವುದಿಲ್ಲ. ಹಾಗೆ ವ್ಯಕ್ತಿಯೊಬ್ಬ ಯಾವುದೋ ಕಾಯಿಲೆಯಿಂದ ನರಳಾಡ್ತಾ ಇದ್ದಾನೆ ಅಂತಂದರೆ ಅವನ ಮುಂದೆ ಬೇರೆ ಬೇರೆ ಆದರ್ಶಗಳನ್ನು ಏನೋ ಮತ್ತೊಂದು ಹೇಳಿದಾಗ ಅವನು ಸದ್ಯಕ್ಕೆ ನಾನು ಈ ಕಾಯಿಲೆ ಅಂತ ಪಾರಾದ ಸಾಕಪ್ಪ, ಅದನ್ನೆಲ್ಲ ತಗೊಂಡು ನಾನೇನು ಮಾಡಬೇಕು ಅಂತ ಅವನಿಗಿರ್ತದೆ. ಆದರೆ ಶಾಂತವಾಗಿ ಕುಳಿತುಕೊಂಡು ಶಾಂತ ಮನಸ್ಸಿನಿಂದ ನಮ್ಮ ನಮ್ಮ ಮನಸ್ಸುಗಳನ್ನೇ ನಾವು ನಿಷ್ಕರ್ಷ ಮಾಡಿ ನೋಡಿದಾಗ, ವಿಮರ್ಶಿಸಿ ನೋಡಿದಾಗ, ಹೌದು, ಖಂಡಿತವಾಗಿಯೂ ನನ್ನ ಒಳಗೆ ಇರ್ತಕ್ಕಂಥ ಅಂತರಂಗದ ಭಾವನೆಗಳನ್ನು ಗಟ್ಟಿ ಮಾಡಿಕೊಂಡ್ರೆ ನಾನು ಹೊರಗಿನ ಈ ಸಮಸ್ಯೆಗಳು ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಉತ್ತರ ಬರ್ತದೆ. ಆದರೆ ನಾವು ಮೇಲ್ಮಟ್ಟಕ್ಕೇ ಯಾರೋ ಹೇಳಿದ ತಕ್ಷಣ ಅದು ನನಗೆ ಪರಿಹಾರ ಸಿಗಬೇಕು ಅಂತ ಆಗಲ್ಲ. ಆ ಹೇಳಿದಂಥ ಪರಿಹಾರ ಏನಿದೆ ಮಹಾತ್ಮರು ಅದನ್ನು ಒಳಗಡೆ ತಗೋಬೇಕು. ತೆಗೆದುಕೊಂಡು ಆವಾಗ ಒಳಗಡೆಯಿಂದ ಒಂದು ಜ್ಞಾನ ಪ್ರಚೋದನೆ ರೀತಿಯಲ್ಲಿ ಹೊಸ ಹೊಸ ವಿಷಯಗಳು, ನಮ್ಮ ಸಮಸ್ಯೆಗೆ ಪರಿಹಾರಗಳು ನಮ್ಮೊಳಗಿಂದಲೇ ಬರೋದಕ್ಕೆ ಪ್ರಾರಂಭ ಮಾಡ್ತವೆ. ಆವಾಗ ನಾವು ಅವುಗಳನ್ನು ಅನುಸರಿಸಿದಾಗ ಹೊರಗಿನ ಸಮಸ್ಯೆಗಳಿಗೂ ಉತ್ತರ ಸಿಗುತ್ತೆ. ಉದಾಹರಣೆಗೆ ಭಗವಂತನನ್ನು ಆಶ್ರಯಿಸಬೇಕು, ಅವನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು, ಅವನನ್ನು ಪ್ರೀತಿಸಬೇಕು, ಅವನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ಇದು ಎಲ್ಲ ಸಮಸ್ಯೆಗಳಿಗೆ ನಿಜವಾದ ಉತ್ತರ ಆಗುತ್ತಾ? ಖಂಡಿತವಾಗಿಯೂ ಆಗುತ್ತೆ. ಹೊರಗೆ ಬರುವಂಥ ಸಮಸ್ಯೆಗಳು ನೋಡಿ, ಒಬ್ಬರು ಯಾರೋ ಹೇಳಿದಂಥ ಒಂದು ಅನುಭವದ ಘಟನೆಯನ್ನು ನಿಮ್ಮೆದುರಿಗೆ ನಾನು ಹೇಳ್ತೀನಿ. ಅವರ ಮಗ ಒಬ್ಬ ಮಿಲಿಟ್ರಿಯಲ್ಲಿದ್ದ. ಅಲ್ಲಿ ಹಿಮಾಚಲ ಪ್ರದೇಶ ಕಡೆಗೆ ಅವನಿಗೆ ವರ್ಗಾವಣೆ ಆಗಿತ್ತು. ಅಲ್ಲಿ ಕೆಲಸ ಮಾಡ್ತಾಯಿದ್ದ. ಅಲ್ಲಿ ಅವನ ಉಳ್ಕೊಳ್ಳೋದಕ್ಕೆ ಮನೆ ಎಲ್ಲ ಇತ್ತು, ಅವರೇ ಮಿಲಿಟ್ರಿ ವ್ಯವಸ್ಥೆ ಇತ್ತು. ಒಂದಿನ ಸಂಜೆ ವಾಕಿಂಗ್ ಹೋಗ್ತಾ ಇದ್ದ ಕಾಡಲ್ಲಿ, ಎದುರಿಗೆ ಒಂದು ಹಿಮಕರಡಿ ಬಂದ್ಬಿಡ್ತು. ಇವನು ಪಿಸ್ತೂಲನ್ನು ತೆಗೆದುಕೊಂಡು ಹೋಗಿಲ್ಲ, ವಾಕಿಂಗ್ ಹೋಗ್ಬೇಕಾದ್ರೆ ಹಾಗೆ ಹೋಗಿಬಿಟ್ಟಿದ್ದಾನೆ. ಎದುರಿಗೆ ಹಿಮಕರಡಿ ಬಂದುಬಿಟ್ಟಿದೆ. ಹಿಮಕರಡಿ ಅಂದರೆ ಅದು ಒಂದು ಸಾರಿ ಮನುಷ್ಯ ಸಿಕ್ಕ ಅಂದರೆ ಅವನನ್ನು ಸಾಯಿಸೇ ಬಿಡುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಈಗ ಅವನು ಎದುರಿಗೆ ಬರ್ತಾ ಇದ್ದು ನೋಡಿ ಭಯಗೊಂಡ. ಭಯಗೊಂಡ ತಕ್ಷಣ ಇವನಿಗೆ ತಾನು ದೂರದಿಂದ ಎಷ್ಟೋ ದೂರ, ಅವನು ಇಲ್ಲಿ ಕರ್ನಾಟಕದಿಂದ ಹೋಗಿದ್ದಾನೆ, ದೂರದ ತನ್ನ ತಂದೆ ತಾಯಿಗಳನ್ನು ಬಂಧು ಬಾಂಧವರನ್ನೆಲ್ಲ ನೆನೆಸ್ಕೊಂಡು ಅವ್ರನ್ನೆಲ್ಲ ಬಿಟ್ಟು ನಾನು ಇಲ್ಲಿ ಬಂದೆ, ಇಲ್ಲಿ ನಾನು ಹಿಮಕರಡಿಗೆ ಇದಾಗಿಬಿಟ್ನೆಲ್ಲ, ಈಗ ನನಗೆ ಕೊಂದಾಕೋ ನಿಶ್ಚಿತ ಅಂತ ಅಂದ್ಕೊಂಡ. ಆಮೇಲೆ ಅವ್ರ ಮನೆ ಮಂದಿಯೆಲ್ಲ ನಡೆದುಕೊಳ್ತಾ ಇದ್ದಂಥ ಒಬ್ಬ ಆಂಜನೇಯ ಸ್ವಾಮಿ ಮಾರುತಿ ದೇವರನ್ನು ಸ್ಮರಣೆ ಮಾಡಿಕೊಂಡ. ತಕ್ಷಣ ಸ್ವಲ್ಪ ಹೊತ್ತು ಅದು ಬಂದು ಹಿಮಕರಡಿ ಇವನ ಹತ್ತಿರ ಬಂದು ಮತ್ತು ತನ್ನ ತಲೆ ವಾಪಸ್ ಹೋಗ್ಬಿಡ್ತಂತೆ. ಅದನ್ನು ಬಂದು ಹಿಮಕರಡಿ ಹೀಗಾಯಿತು ಇಂಥ ಘಟನೆ, ಹೇಗೂ ಬದುಕಿದ್ನಲ್ಲ ಅಂತ ಬಂದು ತನ್ನ ಮಿಲಿಟ್ರಿಯಲ್ಲಿ ಇರ್ತಕ್ಕಂಥ ಗೆಳೆಯರ ಜೊತೆಗೆ ಅದನ್ನು ಹಂಚಿಕೊಂಡ. ಒಂದು 10 ದಿನ ನಂತರ ಅವನಿಗೊಂದು ಪತ್ರ ಬಂತಂತೆ, ತನ್ನ ತಂದೆಯಿಂದ ಬಂದಂಥ ಪತ್ರ. ತಂದೆಯವರು ಅದರಲ್ಲಿ ಬರೆದಿದ್ದರು, ನನಗೆ ಅವತ್ತು ಕನಸಿನಲ್ಲಿ ಮಾರುತಿ ದೇವರು ಬಂದು ನಿನ್ನ ಮಗನನ್ನು ನಾನು ಇದರಿಂದ ಪಾರು ಮಾಡಿದ್ದೇನೆ ಅಂತ ಮಾರುತಿ ದೇವರು ಹೇಳಿದರು. ಆದ್ದರಿಂದ ನನಗೆ ಏನೋ ನಿನಗೆ ಏನೋ ಕಷ್ಟದಲ್ಲಿದೆಯಾ ಅಂತ ಅನಿಸ್ತಾ ಇತ್ತು, ನೀನು ಸುಖವಾಗಿದ್ದೆ ತಾನೇ, ಏನು ತೊಂದರೆ ಇಲ್ಲ ತಾನೇ, ಏನಾದರೂ ಆಗಿದೆಯಾ, ತೊಂದರೆ ಆಗಿದೆಯಾ ಅಂತ ಆ ಪತ್ರದಲ್ಲಿ ಬರೆದಿರುತ್ತೆ. ಅವರಿಗೆ ಯಾವತ್ತು ಕನಸು ಬಿದ್ದಿತ್ತು ಅವತ್ತೇ ಈ ಘಟನೆ ನಡೆದಿತ್ತು ಅಂತ. ತಂದೆ ಅಲ್ಲಿ ಮಾರುತಿ ದೇವರ ಭಕ್ತ, ಇವನು ಮಾರುತಿ ದೇವರ ಭಕ್ತ. ಆದ್ದರಿಂದ ಆ ಭಕ್ತಿಯ ಪವಾಡ ಒಂದು ಅಲ್ಲಿ ನಡೆದೇ ಹೋಗಿತ್ತು. ಹೀಗೆ ನಮಗೆ ಗೊತ್ತಿಲ್ಲದೆ ಇನ್ನೊಂದು ಸಾರಿ ಎಲ್ಲೋ ದೂರದ ದೇಶದಲ್ಲಿರ್ತಕ್ಕಂಥ ಮಗ ಕಷ್ಟಕ್ಕಿದ್ದಾಗ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದ. ತಾಯಿಗೆ ಏನೋ ಒಂದು ವೇದನೆ ಪ್ರಾರಂಭ ಆಗಿ ಒಳಗಡೆಯಿಂದ, ಆ ವೇದನೆ ಏನಂತ ಗೊತ್ತಿಲ್ಲ, ಈ ಮಗನಿಗೆ ಹೀಗೆ ತೊಂದರೆ ಆಗತ್ತಂತ ಗೊತ್ತಿಲ್ಲ. ಆದರೆ ತಾಯಿ ಆ ದುಃಖಕ್ಕೆ ತನ್ನ ಆ ದುಗುಡ ಬಂದಾಗ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದ, ನನ್ನ ಮಗನ ಹೇಗಾದರೂ ಅಂತ ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇದ್ದಂತೆ. ಅದೇ ಸಮಯಕ್ಕೆ ಅಲ್ಲಿ ಆ ಮಗ ಒಂದು ದೊಡ್ಡ ಆ್ಯಕ್ಸಿಡೆಂಟಲ್ಲಿ ಸ್ವಲ್ಪದರಲ್ಲಿ ಅಪಾಯದಿಂದ ಪಾರಾಗಿದ್ದ ಅಂತ. ತಾಯಿಯಲ್ಲಿ ಪ್ರಾರ್ಥನೆ ಅಲ್ಲಿ ಮಗನನ್ನು ರಕ್ಷಣೆ ಮಾಡಿತ್ತು. ಇಂಥ ಹಲವಾರು ಘಟನೆಗಳು ನಮ್ಮ ನಿತ್ಯ ಜೀವನದಲ್ಲಿ ಕೂಡ ನಡೀತಾ ಇರ್ತವೆ. ಅದಕ್ಕೆ ನಾವೇನಂತಂದರೆ, ನಾವು ಮಾಡುವಂಥ ಹೊರಗಿನ ಎಲ್ಲ ಕೆಲಸ ಕಾರ್ಯಗಳಿಗೆ, ಸಮಸ್ಯೆಗಳಿಗೆ ಆಧ್ಯಾತ್ಮಿಕತೆಯಲ್ಲಿ, ಅಂದರೆ ಆಧ್ಯಾತ್ಮ ಅಂತಂದರೆ ಭಕ್ತಿ, ನಿಜವಾದ ಭಕ್ತಿ, ಪ್ರಾರ್ಥನೆ ಮತ್ತು ವೇದಾಂತ ಚಿಂತನೆಯ ಹೊರತು ಬೇರೆ ಇನ್ಯಾವುದಲ್ಲ. ಇದನ್ನು ಮೈಗೂಡಿಸ್ಕೊಂಡಿದ್ದರೆ ಹೊರಗಿನ ಸಮಸ್ಯೆಗಳಿಗೂ ಕೂಡ ಅದರಲ್ಲಿ ಪರಿಹಾರ ಖಂಡಿತವಾಗಿ ಇದೆ.